ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಇವ್ರು ಮನೆಯಲ್ಲಿ ಕೂತಿರ್ತಾರೆ. ಅದೇ ಟೈಮಿಗೆ ಕಾನ್ಸ್ಟೇಬಲ್ ಬರ್ತಾರೆ. ಬಂದ ತಕ್ಷಣ ಏಯ್ ಏನಾಯಿತು, ಪೊಲೀಸ್ನವ್ರು ಬಂದಿದ್ದಾರೆ, ನಮ್ಮ ಮನೆಯಲ್ಲಿ ಬೆಳಗ್ಗೆ ಎದ್ದು ಎಲ್ಲರೂ ಸೂರ್ಯ ನೋಡಿದ್ರೆ ಸೂರ್ಯ ನೋಡಿಕೊಂಡು ಪೊಲೀಸ್ ಬಂದಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ರಂಗನಾಥ್ ಯಾರು, ಅವ್ರು ಬಂದಿರೋದು ನಾನು ನೋಡ್ಕೊಂಡಲ್ಲ ಅಪ್ಪ ನೋಡಿಕೊಂಡು, ನೀವೇನ್ರಿ ತಪ್ಪು ಮಾಡಿದ್ದೀರಾ? ಲೇ ಪೊಲೀಸ್ ಬಂದ ತಕ್ಷಣ ಎಲ್ಲರೂ ತಪ್ಪು ಮಾಡ್ತಾರಾ? ಇದು ಪಾಸ್ಪೋರ್ಟ್ ಅಪ್ಲೈ ಮಾಡಿದ್ರಿ ಅಲ್ವಾ ಅಂತ ಹೇಳಿದಾಗ, ಓ ಪಾಸ್ಪೋರ್ಟ್ ವೆರಿಫಿಕೇಷನಾ, ಬನ್ನಿ ಸರ್ ಬನ್ನಿ ಬನ್ನಿ ಅಂತ ಹೇಳಿ ಒಳಗಡೆ ಕರ್ಕೊಂಡೋಗಿ ಕೂರಿಸ್ಕೋತಾರೆ. ಈಗ ನೀವೆಲ್ಲರೂ ಮಲೇಷ್ಯಾಗೆ ಹೋಗ್ತಾ ಇದ್ದೀರಾ ಅಂತ ಹೇಳಿದಾಗ, ಹೌದು ಸರ್ ಫ್ಯಾಮಿಲಿ ಎಲ್ಲರೂ ಹೋಗ್ತಾ ಇದ್ದೀರಾ? ಹೌದು ಸರ್ ಫ್ಯಾಮಿಲಿ ಟ್ರಿಪ್ಪು, ನೀವೆಲ್ಲ ಹೋಗಿದ್ದೀರಾ ಸರ್? ಅಯ್ಯೋ ನಮಗೆಲ್ಲ ಎಲ್ಲಿದೆಯಪ್ಪ ಬಿಡಪ್ಪ ಅಂತ ಹೇಳಿದಾಗ, ಓ ಹೋಗಿಲ್ವಾ, ಸರಿ ಆಯಿತು ಬಿಡಿ ಸರ್, ನಿಮಗೊಂದು ಮಲೇಷ್ಯಾದು ಶರ್ಟು ನಿಮ್ಮ ಒಂದು ಮಲೇಷ್ಯಾ ಸೀರೆ ತಂದು ಕೊಡ್ತೀವಿ ನಿಮ್ಮ ವೈಫಿಗೆ ಅಂತ ಹೇಳಿದಾಗ, ನೀನು ಕೇಳಿದ್ನೇನಯ್ಯ ನನ್ನ ಹೆಂಡ್ತಿಗೆ ಮಲೇಷ್ಯಾ ಸೀರೆ ಲಂಗ ಬ್ಲೌಸು ತಗೊಬಾ ಅಂತ ಹೇಳ್ಬಿಟ್ಟು ಮೊದಲೋಗಿ I D card ತೊಗೊಂಡು ಬರ್ರಿ ಅಂತ ಹೇಳ್ತಾರೆ. ಆಗ ಓ ಪಾಸ್ಪೋರ್ಟ್ ವೆರಿಫಿಕೇಷನ್ಗಾ, ನಾನೆಲ್ಲ ಈ ಸೂರ್ಯ ನೋಡ್ಕೊಂಡು ಬಂದಿದ್ದಾರೆ ಅಂತ ಅಂದ್ಕೊಂಡೆ ಅಂತ ಹೇಳಿದಾಗ, ಏಯ್ ನಾನು ಯಾಕೋ ಈಗ ಹೊರ್ಗಡೆ ಎಲ್ಲ ಕಿತಾಪತಿ ಮಾಡ್ಕೊಂಡ್ಬರ್ತೀನಿ, ನಾನೇನಿದ್ರು ರೋಹಿಣಿ ಪತಿ ಜೊತೆ ಮಾತ್ರ ಕಿತಾಪತಿ ಮಾಡೋದು ಅಂತ ಹೇಳಿದಾಗ, ಸೂರ್ಯ ಸ್ವಲ್ಪ ಸುಮ್ಮನೆ ನಿಂತ್ಕೋತೀಯಾ ಅಂತ ಹೇಳ್ತಾರೆ. ಸರಿ ಆಯ್ತು ಬಿಡಪ್ಪ ಅಂತ ಹೇಳ್ತಾರೆ. ಯಾವುದಾದ್ರೂ ಕೇಸ್ ಇದೆಯಾ ಸರ್ ನಿಮ್ಮ ಮೇಲೆ ಅಂತ ಹೇಳಿದಾಗ, ನಮ್ಮ ಮಾವು ನೋಡಿದ್ರೆ ನಿಮಗೆ ಕೇಸ್ ಹಾಕಿಸ್ಕೊಳ್ಳೋ ಥರ ಅನಿಸ್ತಾ ಇದೆಯಾ ಅಂತ ಹೇಳಿ ಹೇಳ್ತಾರೆ. ಆಗ ಹಾಗಲ್ಲಮ್ಮ, ಬೇರೆ ಏನಾದರೂ ಇರ್ಬೋದೇನೋ ಸಣ್ಣ ಪುಟ್ಟ ಕೇಸು ಅಂತ ಹೇಳಿದಾಗ, ಅವೆಲ್ಲ ಏನೂ ಇಲ್ಲ ಅಂತ ಹೇಳ್ತಾರೆ. ಸರಿ ಸರಿ ಹೋಗಿ ಪಾಸ್ಪೋರ್ಟ್ ತೊಗೊಂಡು ಬನ್ನಿ ಅಂತ ಹೇಳಿ ಹೇಳ್ತಾರೆ. ಪಾಸ್ಪೋರ್ಟು ಮಲೇಷ್ಯಾದಲ್ಲಿ ಯಾರಾದರೂ ಇದ್ದಾರಾ ಮುಂಚೆನೇ ಅಂತ ಹೇಳಿದಾಗ, ಹಾಂ ಹೌದೌದು ಇದ್ದಾರೆ, ನನ್ನ ಸೊಸೆ ಇದ್ದಾಳಲ್ಲ, ಇವಳು ಮಲೇಷ್ಯನ್ ಸೊಸೆ ಅಂತ ಹೇಳಿದಾಗ, ಏನಮ್ಮ ನಿಮ್ಮ ಮನೆಯವರೆಲ್ಲರೂ ಮಲೇಷ್ಯಾದಲ್ಲೇ ಇರೋದು ಅಂತ ಹೇಳ್ತಾರೆ. ಆಗ ಹೌದು ಸರ್ ನಮ್ಮ ಮನೆಯವರೆಲ್ಲರೂ ಮಲೇಷ್ಯಾದಲ್ಲಿ ಇರೋದು ಅಂತ ಹೇಳ್ತಾರೆ. ಇವರಪ್ಪ ದೊಡ್ಡ ಬಿಸ್ನೆಸ್ ಮ್ಯಾನು, ಆದರೆ ಈಗ ಅಂತ ಹೇಳ್ತಾಳೆ. ಹೌದು ಸರ್ ಎಲ್ಲರೂ ಮಲೇಷ್ಯಾದಲ್ಲಿ ಇದ್ದಾರೆ, ಆದರೆ ಈಗ ನಮ್ಮಪ್ಪ ಹೊರ್ಟೂರು ಹೋಗಿದ್ದಾರೆ. ಏಯ್ ನಿಮ್ಮಪ್ಪ ಜೈಲಲ್ಲಿ ತಾನೇ ಇರೋದು, ಟೂರ್ ಹೋಗಿದ್ದಾರೆ ಅಂತ ಯಾಕೆ ಹೇಳ್ತಾ ಇದೆಯಾ? ಅತ್ತೆ ಹಾಗೆಲ್ಲ ಹೇಳ್ಬಾರ್ದು ಅತ್ತೆ, ಹಾಗೆಲ್ಲ ಹೇಳ್ತು ಅಂತಂದರೆ ನಿಮ್ಮ ಪಾಸ್ಪೋರ್ಟ್ ಬರಲ್ಲ, ಗೊತ್ತಾ ಗೊತ್ತಾಗ್ಬಿಡುತ್ತೆ. ಹೌದಾ ಸರಿ ಆಯಿತು, ಹೋಗಿ I D card ತೊಗೊಂಡು ಬನ್ನಿ ಅಂತ ಹೇಳಿದ್ರು, ಇಲ್ಲೇ ನಿಂತಿದ್ದೀರಲ್ಲ ಅಂತ ಹೇಳ್ತಾರೆ. ಸರಿ ಆಯ್ತು ಬಿಡಿ ಸರ್ ಹೋಗಿ ತೊಗೊಂಡು ಬರ್ತೀನಿ ಅಂತ ಹೇಳಿ ಹೇಳ್ತಾರೆ. ಶ್ರುತಿ ಹೋಗಮ್ಮ ನೀನು ತೊಗೊಂಡು ಬಾ ಅಂತ ಹೇಳಿದಾಗ, ನನ್ನ ಹತ್ರ ಇದೆಯಲ್ಲ ಅತ್ತೆ, ರಾಯರೇ ನೀವೊಂದು ಫೋ ಸೈನ್ ಮಾಡಿ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಸೈನ್ ಮಾಡ್ತಾ ಇರ್ತಾರೆ. ಈ ಕಡೆ ದಿನೇಶ ಬರ್ತಾನೆ. ಅಬ್ಬಬ್ಬಬ್ಬ, ಈ ಹುಡುಗಿ ರೋಹಿಣಿ ಜೊತೆ ಸೇರಿಕೊಂಡು ನಾನು ಮಾಡಿರೋಷ್ಟು ನಾಟಕನ ಹೊರ್ಗಡೆ ಎಲ್ಲಾದರೂ ಮಾಡಿತ್ತು ಅಂತಂದರೆ ಒಂದು ಒಳ್ಳೆಯ ದೊಡ್ಡ ಹೀರೋ ಆಗಿಬಿಡ್ತಿದ್ದೆ ಅನಿಸುತ್ತೆ. ಆದರೆ ಈ ಅಮ್ಮನ ಜೊತೆ ಸೇರಿಕೊಂಡು ಅಬ್ಬಾ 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 ಇನ್ನೂ ಎಷ್ಟು ದಿನ ನಾಟಕ ಮಾಡಬೇಕು ಏನೋ ಅಂತ ಹೇಳಿ ಒಳಗಡೆ ಬರ್ತಾ ಇರ್ತಾರೆ. ಈ ಕಡೆ ಕಾನ್ಸ್ಟೇಬಲ್ ಹೊರಗಡೆ ಹೋಗ್ತಾ ಇರ್ತಾರೆ. ಇವ್ರು ಯಾರು ಅಂತ ಹೇಳ್ತಾರೆ. ಆಗ ಇವನು ಹಾಗೆ ನಿಂತ್ಕೊಂಡು ಶಾಕಲ್ಲಿ ನೋಡ್ತಾ ಇರ್ತಾನೆ. ಅಲ್ಲ ಇನ್ಸ್ಪೆಕ್ಟ್ರು ಕಾನ್ಸ್ಟೇಬಲ್ ಎಲ್ಲ ಬಂದ್ಬಿಟ್ಟಿದ್ದಾರೆ, ಈಗೇನು ಈ ರೋಹಿಣಿ ಏನಾದ್ರು ಸಿಕ್ಕಾಕೊಂಡ್ಬಿಟ್ಲಾ, ಸಿಕ್ಕಾಕೊಂಡೇನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಹೇಗೆ? ನಾನು ಬೇರೆ ಈ ಟೈಮಲ್ಲಿ ಬಂದ್ಬಿಟ್ನಲ್ಲಪ್ಪ, ಮತ್ತೆ ನನ್ನ ಹಿಡ್ಕೊಂಡು ಗುಂಬಿಡ್ತಾರೆ ಹೇಗೆ, ಬಲ್ಗಾಲು ಇಟ್ಕೊಂಡು ಒಳಗಡೆ ಹೋಗ್ಲಾ ಎಡ್ಗಾಲು ಇಟ್ಕೊಂಡು ಓಡ್ಬಿಡ್ಲಪ್ಪ ಅಂತ ಹೇಳಿದಾಗ, ಯಾರೇ ನೀವು ಅಂತ ಹೇಳ್ತಾರೆ. ಅದು ಅದು ಅಂತ ಹೇಳ್ತಾನೆ. ಸರ್ ಅವ್ರು ನಮ್ಮ ಮಾವ ಅಂತ ಹೇಳಿದಾಗ, ಮಾವನ ಸರಿ ಆಯಿತು ಅಂತ ಹೇಳಿ ಅವ್ರು ಇಲ್ಲಿಂದ ಹೊರಟ್ಬಿಡ್ತಾರೆ. ಇವನು ಯಾಕೆ ಈಗ ಬಂದ ಅಂತ ಹೇಳಿ ತುಂಬಾ ಟೆನ್ಷನ್ ಮಾಡ್ಕೋತಾ ಇರ್ತಾನೆ ಸೂರ್ಯ. ಬಂದ ತಕ್ಷಣವೇ ಬೀಗ್ರೆ ಬನ್ನಿ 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 ಕೂತ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಬಂದು ಅವ್ರ ಕಡೆ ಮುಖ ತೋರಿಸ್ತೇನೆ, ಈ ಉಲ್ಟಾ ನಿಂತ್ಕೊಂಡು ಎದೆ ಹಿಡ್ಕೊಂಡು ನಿಂತಿರ್ತಾನೆ. ಅಯ್ಯೋ ಬನ್ನಿ ಬೀಗ್ರೆ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ಬೀಗ್ರೆ, ನಾವೇ ಮಲೇಷ್ಯಾಗೆ ಬರೋದ್ರಲ್ಲಿ ಇದ್ವಿ, ಈಗ ತಾನೇ ನಾನು ಸೂರ್ಯಂಗೆ ಹೇಳಿದ್ದೆ ಕಿಟಕಿ ಪಕ್ಕದಲ್ಲೇ ನನಗೆ ಸೀಟ್ ಬೇಕು ಅಂತ ಹೇಳ್ಬಿಟ್ಟು, ನೀವು ಕಿಟಕಿ ಪಕ್ಕದಲ್ಲೇ ಸೀಟ್ ತಗೊಂಡು ಮಲೇಷ್ಯಾಗೆ ಬರೋರಿದ್ರಿ, ಆದರೆ ರೋಹಿಣಿ ಅವರಪ್ಪ ಮೇನ್ ಡೋರಲ್ಲೇ ಹೋಗ್ಬಿಟ್ರಮ್ಮ ಅಂತ ಹೇಳ್ತಾರೆ. ಏನೋ ಮೇನ್ ಡೋರಲ್ಲಿ ಹೋಗ್ಬಿಟ್ರಾ ಮಾವ, ಯಾವಾಗ, ಎಷ್ಟು ದಿನ ಆಯಿತು ಅಂತ ಹೇಳ್ತಾರೆ. ಜೈಲಿಂದ ಹೊರಗಡೆ ಬಂದರು ಅಂತ ಹೇಳ್ತಾ ಇದ್ದೀರಾ, ತುಂಬ ಖುಷಿ ಆಯಿತು, ಅದಕ್ಕೆ ನಿಮಗೆ ಗೊತ್ತಾಯಿತು ಮೇನ್ ಡೋರಿಂದ ಹೊರಗಡೆ ಬಂದರು ಅಂತ ಹೇಳಿದ್ರಲ್ವ ರವಿ, ಅದಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅವನೇನು ಮಾತಾಡದೆ ನಿಂತಿರ್ತಾನೆ. ಅಯ್ಯೋ ಇದನ್ನೆಲ್ಲ ಕೇಳಿ ನನಗೆ ಸಿಹಿ ಹಾಕಬೇಕು ನಿಮ್ಮ ಬಾಯಿಗೆ ಅನ್ನಿಸ್ತಾ ಇದೆ, ಇನ್ನೂ ನಿಂತ್ಕೊಂಡು ನೋಡ್ತಾ ಇದ್ದೀರಾ, ಹೋಗಿ ತಂದಾಕು ರೋಹಿಣಿ ಅಂತ ಹೇಳ್ತಾರೆ. ಆಗ ರೋಹಿಣಿ ಕಂದ ಒಂದು ನಿಮಿಷ ಇರಮ್ಮ ಅಂತ ಹೇಳ್ತಾರೆ. ಯಾಕೆ ಮಾವ, ನಿಮ್ಮ ಮಾವ ಯಾಕೋ ಬೇಸರದಲ್ಲಿದ್ದಾರೆ ಅನಿಸುತ್ತೆ, ದುಡುಕ್ಬೇಡಮ್ಮ, ಏನಾಯಿತು ಅಂತ ಹೇಳ್ಬಿಟ್ಟು ಕೇಳ್ಬಿಟ್ಟು ಇದು ಮಾಡೋಣ ಅಂತ ಹೇಳಿ ಹೇಳ್ತಾರೆ. ಆಗ ರಾಯ್ರೆ ಏನಾಯಿತು ಅಂತ ಹೇಳಿ ಹೇಳ್ತಾರೆ. ಅದು ಇವರಪ್ಪ ಜೈಲಲ್ಲಿದ್ದಾಗ ಪಾರಾಯಣ ವಿಷ್ಣು ಪಾರಾಯಣ ಮಾಡ್ತಾಯಿದ್ರಂತೆ, ಅದರಲ್ಲಿ ಹದಿನೈದು ಜನ ಬಂದು ಅವ್ರನ್ನ ಊಟಕ್ಕೆ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ. ಆಗ ಯಾರೂ ಇಲ್ಲದೆ ಇರೋ ಜಾಗ ನೋಡ್ಬಿಟ್ಟು ಅವ್ರನ್ನ ಕೊಂದ್ಬಿಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಏನು ಅಪ್ಪನ್ನ ಕೊಂದ್ಬಿಟ್ಟಿದಾರ ಅಂತ ಹೇಳಿ ಅಪ್ಪ ಅಂತ ಹೇಳಿ ಜೋರಾಗಿ ಕಿರ್ಚ್ಕೊಂಡ್ಬಿಡ್ತಾಳೆ. ಮನೆಯವರೆಲ್ಲರೂ ಕೂಡ ಶಾಕ್ ಹೋಗ್ಬಿಡ್ತಾರೆ. ಅಪ್ಪ ಅಪ್ಪ ಯಾಕಪ್ಪ ಯಾಕಪ್ಪ ನನಗೆ ಈ ರೀತಿ ಎಲ್ಲ ಮೋಸ ಮಾಡಿ ಹೋಗ್ತಾ ಇದ್ದೀರಾ, ನಾನು ತಪ್ಪು ಮಾಡಿಬಿಟ್ಟೆ ಅಪ್ಪ, ನೀವು ಬದುಕಿದಾಗ ನಿಮ್ಮನ್ನು ಮಾತಾಡಿಸ್ಲಿಲ್ಲ, ಆದರೆ ಈಗ ಈಗ ಈ ಥರ ಎಲ್ಲ ಮಾಡಿಬಿಟ್ಟಿದ್ದೀರಲ್ಲಪ್ಪ, ನಾನು ನಿಮ್ಮನ್ನು ನೋಡಬೇಕು ಅಪ್ಪ ಅಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಳ್ಬೇಡ ರೋಹಿಣಿ ಅಳ್ಬೇಡ, ಹಾಗೇನೂ ಆಗೋದಿಲ್ಲ, ನೀನು ಸಮಾಧಾನ ಮಾಡ್ಕೋ ಅಂತ ಹೇಳಿ ಹೇಳ್ತಾರೆ. ಆಗ ಅದು ಏನು ದ್ವೇಷ ಇತ್ತು ರಾಯರೇ, ಅಂತ ಕ ದೊಡ್ಡ ತಪ್ಪು ಏನು ಮಾಡಿದ್ದಾರೆ ಅವರು ಅಂತ ಹೇಳಿದಾಗ, ಆಸ್ತಿ ಆಸ್ತಿ ಮಾಡಿದಾರಲ್ಲ, ಸಾವಿರಾರು ಕೋಟಿ ಆಸ್ತಿ ಮಾಡಿದಾರಲ್ಲ, ಆ ಆಸ್ತಿಗೋಸ್ಕರನೇ ರಾಯರೇ ಇಷ್ಟೆಲ್ಲ ಆಗಿದ್ದು ಅಂತ ಹೇಳಿ ಹೇಳ್ತಾರೆ. ಅಪ್ಪ ನೀನಿದ್ದಾಗ ನಾನು ನಿನ್ನ ಮಾತಾಡಿಸ್ಬೇಕಾಗಿತ್ತು, ನಿನ್ನ ಜೊತೆ ನಾನು ಇರಬೇಕಾಗಿತ್ತು, ಆದರೆ ನನ್ನ ಕೋಪದಿಂದ ನಿನ್ನ ಮಾತಾಡಿಸ್ದೆ, ಇವತ್ತು ನಿನ್ನ ಮುಖನೂ ನೋಡೋಕ್ಕಾಗದೇ ಇರುವಂಥ ಪರಿಸ್ಥಿತಿನಲ್ಲಿ ನಾನಿದ್ದೀನಿ. ಬನ್ನಿ ಮನೋಜ್, ಬನ್ನಿ ಮನೋಜ್ ಮಾವ ಬನ್ನಿ ಹೋಗೋಣ ಹೋಗೋಣ ಅಂತ ಹೇಳಿದಾಗ, ಬೇಡಮ್ಮ ಬೇಡ, ಈಗ ನೀನು ಅಲ್ಲಿಗೆ ಹೋಗೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಮಾವ ಏನಾಯಿತು, ನಾನು ನಮ್ಮಪ್ಪ ನೋಡಬಾರ್ದಾ ಅಂತ ಹೇಳಿದಾಗ, ನೋಡಮ್ಮ ಆಸ್ತಿಗೋಸ್ಕರ ಇಷ್ಟೆಲ್ಲ ಮಾಡಿದ್ದಾರೆ, ಈಗ ನೀನೇನಾದರೂ ಅಲ್ಲಿ ಹೋಯ್ತು ಅಂತಂದರೆ ನಿನ್ನ ಕತೆನೂ ಮುಗಿಸ್ಬಿಡ್ತಾರೆ ಅಂತ ಹೇಳ್ತಾರೆ. ಮನೆಯವರೆಲ್ಲರೂ ಕೂಡ ಶಾಕ್ ಆಗಿಬಿಡ್ತಾರೆ. ಆಗ ಏನು ಹೇಳ್ತಾ ಇದ್ದೀರಾ ನೀವು? ಹೌದಮ್ಮ, ಈ ಆಸ್ತಿಗೋಸ್ಕರನೇ ಇಷ್ಟೆಲ್ಲ ಮಾಡಿರೋ ಅವರು ಆಸ್ತಿ ತಗೊಳ್ಳೋದಕ್ಕೆ ಇವಳು ಬರ್ತಾಳೆ ಅಂತಂದರೆ ಇವಳನ್ನ ಬಿಡ್ತಾರಾ? ಖಂಡಿತವಾಗ್ಲೂ ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಅಂತ ಹೇಳ್ತಾರೆ. ಅಂದರೆ ಆಸ್ತಿಲಿ ಏನು ಸಿಗಲ್ವಾ ಅಂತ ಹೇಳಿದಾಗ, ಸಿಗುತ್ತಮ್ಮ ಸಿಗುತ್ತೆ, ಏನು ಅಂತಂದರೆ ಕೋರ್ಟಲ್ಲಿ ಕೇಸು ನಡೀತಾ ಇದೆ, ನೀವು ಇಲ್ಲಿದ್ಕೊಂಡೇ ಎಲ್ಲನೂ ನೋಡ್ಕೋಬೇಕಾಗುತ್ತೆ, ಅಲ್ಲಿಗಂತೂ ಹೋಗಬೇಡಿ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ಮ ಅಪ್ಪ ಅಪ್ಪ ಯಾಕಪ್ಪ ಹೀಗೆಲ್ಲ ಮಾಡಿದೆ, ದೇವರೇ ಯಾಕಪ್ಪ ನನಗೆ ಯಾಕೆ ಈ ಥರ ಎಲ್ಲ ಮಾಡ್ತಾಯಿದೀಯಾ ಅಂತ ಹೇಳಿ ಹೇಳ್ತಾರೆ. ಅವಳು ಹಾಗೆ ತಲೆ ಸುತ್ತೋಗೋ ಥರ ನಾಟಕ ಆಡ್ಬಿಡ್ತಾಳೆ. ನೀರು ತಂದು ಹಾಕ್ಬಿಟ್ಟು ಎಲ್ಲರೂ ಸಮಾಧಾನ ಮಾಡಿ ಎಬ್ಬಿಸ್ತಾರೆ. ರೋಹಿಣಿಯವರೇ ಸಮಾಧಾನ ಮಾಡ್ಕೊಳ್ಳಿ, ತಂದೆ ಕಳ್ಕೊಂಡಿರೋ ನೋವು ಹೇಗಿರುತ್ತೆ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಬೀಗ್ರನ್ನ ಕಳ್ಕೊಂಡಿರೋ ನೋವು ನನಗೂ ಇದೆ, ಆದರೆ ಅವ್ರ ಆಸ್ತಿನಲ್ಲಿ ಕಿಲುಬು ಕಾಸು ಬರಲ್ಲ ಅಂತಂದರೆ ಇದು ಹೇಗ್ರಿ ಅಂತ ಹೇಳಿದಾಗ ಸಮಾಧಾನ ಮಾಡ್ಕೋ ಶಾಂತಿ ಅಂತ ಹೇಳಿ ಹೇಳ್ತಾರೆ.
ನೋಡಮ್ಮ, ಇನ್ನು ಮುಂದೆ ನೀನು ಈ ಮನೆಯಲ್ಲಿ ನೆಮ್ಮದಿಯಾಗಿರಬೇಕು, ಬಿಗ್ರೆ ನಮ್ಮ ರೋಹಿಣಿನ ನೀವೇ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಾರೆ. ನೋಡಿ, ಅವಳು ನಮ್ಮನೆ ಸೊಸೆ, ನಮ್ಮನೆ ಮಗು, ಅವಳು ನಾವು ಚೆನ್ನಾಗಿ ನೋಡ್ಕೊಳ್ತೇನೆ ಇರ್ತೀವ ಅಂತ ಹೇಳಿದಾಗ, ನೋಡಮ್ಮ ಈ ಆಸ್ತಿ ನಿನಗೆ ಸಿಕ್ಕೇ ಸಿಗುತ್ತೆ, ಆದರೆ ನೀನು ಮಲೇಷ್ಯಾಗೆ ಹೋಗೋಕ್ಕಂತೂ ಹೋಗಬೇಡಮ್ಮ, ಯಾಕಂದರೆ ಅವ್ರ ಕಣ್ಣಿಗೆ ನೀನೇನಾದರೂ ಬಿತ್ತು ಅಂತಂದರೆ ನಿನ್ನ ಕತೆನ ಮುಗಿಸ್ಬಿಡ್ತಾರೆ, ಇರೋಳೊಬ್ಳು ನೀನು ನನಗೆ ಭಾವನ ಮಗಳು, ಅತ್ತೆ ಅದೇ ಥರ ಮಾಡೋದಕ್ಕೆ ಹೋಗ್ಬೇಡಮ್ಮ, ಹೇಳಿದ್ದನ್ನು ಅರ್ಥ ಮಾಡ್ಕೋ ಅಂತ ಹೇಳ್ತಾರೆ. ಆಗ ಬಿಗ್ರೆ ನನ್ನ ಸೊಸೆನ ಚೆನ್ನಾಗಿ ನೋಡ್ಕೊಳ್ಳಿ, ನನ್ನ ರೋಹಿಣಿನ ಅಂತ ಹೇಳಿ ಹೇಳ್ತಾರೆ. ಆಗ ನಮ್ಮನೆ ಮಗುವಪ್ಪ, ನಾವು ನೋಡ್ಕೋತೀವಿ ಅದು ಅಂತ ಹೇಳಿದಾಗ, ನನಗಿದನ್ನೆಲ್ಲ ನೋಡಿ ಸಹಿಸ್ಕೊಳ್ಳೋ ಶಕ್ತಿ ನನಗಿಲ್ಲ, ನಾನು ಇನ್ನೊಂದು ಸಲ ಬಂದು ನಿನ್ನ ಭೇಟಿ ಮಾಡ್ತೀನಿ ಮಗಳೇ ಅಂತ ಹೇಳಿ ಅಲ್ಲಿಂದ ಹೋಗ್ತಿರ್ತಾರೆ. ಮಾವ ಮಾವ ಅಂತ ಹೇಳಿ ಇವಳು ಅಳ್ತಾ ಇರ್ತಾಳೆ. ಅದಾದಮೇಲೆ ಸೂರ್ಯಂಗೆ ಡೌಟ್ ಬಂದ್ಬಿಡುತ್ತೆ, ಅದು ಹೇಗಿದು ಸಡನ್ ಸಡನ್ನಾಗಿ ಇವರಪ್ಪ ಸತ್ತೋಗ್ಬಿಡ್ತು ಅಂತ ಹೇಳ್ಬಿಟ್ಟು ಇವ್ರ ಅಪ್ಪ ಇದ್ದಾರಾ ಇಲ್ವಾ ಅಂತ ಹೇಳಿ ಹಾಗೆ ನಿಂತಿರ್ತಾನೆ. ಅದಾದಮೇಲೆ ರೋಹಿಣಿ ಹೇಳ್ತಾ ಇರ್ತಾಳೆ, ರೋಹಿಣಿ ಸಮಾಧಾನ ಮಾಡ್ಕೊ, ರೋಹಿಣಿ ಸಮಾಧಾನ ಮಾಡ್ಕೊ, ಅದಕ್ಕೆ ನಾನು ಹೇಳಿದ್ದು ಇದ್ದಾಗಲೇ ಹೋಗಿ ಮಾತಾಡ್ಸು ಅಂತ ಹೇಳ್ಬಿಟ್ಟು, ಆದರೆ ನೀನೇ ಹಠಕ್ಕೆ ಬಿದ್ದೆ, ಏನನ್ನು ಕೇಳಲಿಲ್ಲ, ಆ ರೋಹಿಣಿ ಸಮಾಧಾನ ಮಾಡ್ಕೊ ಅಂತ ಹೇಳಿ ಮನೋಜ ಕೂಡ ಸಮಾಧಾನ ಮಾಡ್ತಾ ಇರ್ತಾನೆ. ಅದೇ ಟೈಮಿಗೆ ನೋಡು, ಇನ್ನು ಮುಂದೆ ಇದೆಲ್ಲನೂ ಮರ್ತು ಬಿಡಬೇಕು, ನೀನು ನೆಮ್ಮದಿಯಾಗಿರಬೇಕು, ಕೋರ್ಟಲ್ಲಿ ಕೇಸಿದೆ ಅಲ್ವಾ, ಅದನ್ನು ನಾವು ನೋಡ್ಕೋಬೇಕು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ದಿನೇಶ್ ಅಲ್ಲಿಂದ ಹೋಗಿರ್ತಾನೆ. ಇವಳು ಅವರಿಬ್ಬರು ಅಳ್ತಾ ಇರೋದನ್ನು ನೋಡಿ ಫುಲ್ ಖುಷಿ ಪಡ್ತಾ ಇರ್ತಾಳೆ. ನೋಡಮ್ಮ, ಆಗಿರೋದೆಲ್ಲ ಆಗೋಯ್ತು, ತಂದೆ ಇದ್ದಾಗ ನೀನು ಹೋಗಿ ಅವರನ್ನು ಮಾತಾಡಿಸ್ಬೇಕಾಗಿತ್ತು, ನಾವು ಹೋಗಿ ಅವರಿಗೆ ಸಾಂತ್ವ ಹೇ ಸಾಂತ್ವನ ಹೇಳೋಣ ಅಂತ ಅಂದ್ಕೊಂಡ್ವಿ, ಆದರೆ ಆ ಭಗವಂತ ಇಷ್ಟು ಬೇಗ ಅವರನ್ನು ಭೂಮಿಯಿಂದನೇ ಕರ್ಕೋತಾನೆ ಅಂತ ಹೇಳಿ ನಾವು ಯಾರೂ ಅಂದ್ಕೊಂಡಿರಲಿಲ್ಲ. ಈಗ ಆಗೋಗಿರೋದಕ್ಕೆ ಹತ್ತು ಕರೆದು ಮಾಡಿದರೆ ಏನು ಬೆಲೆ ಇರೋದಿಲ್ಲ, ಏನೂ ಬರೋದೂ ಇಲ್ಲ, ನೀನು ಸಮಾಧಾನ ಮಾಡ್ಕೊಮ್ಮ ಅಂತ ಹೇಳಿ ಹೇಳ್ತಾರೆ. ಹೋಗು ಮನೋಜ, ಅವಳನ್ನ ಕರ್ಕೊಂಡು ಹೋಗ್ಬಿಟ್ಟು ಸ್ವಲ್ಪ ಸಮಾಧಾನ ಮಾಡು, ರೂಮಿಗೆ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅವನು ಕೂಡ ಅಲ್ಲಿಂದ ಕರ್ಕೊಂಡು ಹೋಗ್ತಾ ಇರ್ತಾನೆ. ಈ ಕಡೆ ಇವಳು ಬೇಜಾರು ಮಾಡಿಕೊಂಡು ನಿಂತಿರ್ತಾಳೆ ರೋ ಶಾಂತಿ. ಆಗ ಇವಳು ನಗಾಡ್ಕೊಂಡು ಹೋಗ್ತಿದ್ದಳು ಸೂರ್ಯನ ನೋಡ್ಬಿಟ್ಟು, ಏನು ಸೂರ್ಯ ನನ್ನ ಹತ್ರನೇ ಚಾಲೆಂಜ್ ಆಗ್ತೀಯಾ ಅಂತ ಹೇಳಿ ಅವನ ನೋಡಿ ನಗಾಡ್ಕೊಂಡು ಹೋಗ್ತಾ ಇರ್ತಾಳೆ. ಪಾಪ ಅವ್ನು ನೋಡೋದಿಲ್ಲ. ರೂಮಲ್ಲಿ ಬಂದು ನಿಂತ್ಕೊಂಡು ಅಳ್ತಾ ಇರ್ತಾಳೆ. ರೋಹಿಣಿ ಸಮಾಧಾನ ಮಾಡ್ಕೊ, ಅದಕ್ಕೆ ಹೇಳಿದ್ದು ನೀನಿದ್ದಾಗಲೇ ಅವ್ರನ್ನ ಹೋಗಿ ಮಾತಾಡಿಸ್ಬೇಕಾಗಿತ್ತು ಅಂತ ಹೇಳಿ, ನಾವು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀವಿ ರೋಹಿಣಿ ಅಂತ ಹೇಳ್ತಾರೆ. ಆಗ ಅಪ್ಪ ಮನೋಜ್ ಅಪ್ಪ ಅಂತ ಹೇಳಿದಾಗ, ನೋಡು ನಾಳೆ ಮಾಡೋದನ್ನ ಇವತ್ತೇ ಮಾಡು ಅಂತ ಹೇಳ್ತಾರೆ. ನಾವು ಹಾಗೆ ಮಾಡಿದರೆ ನಿಮ್ಮ ಅಪ್ಪನ ನೋಡ್ಬೋದಾಗಿತ್ತು, ಮಾತಾಡಿಸ್ಬೋದಾಗಿತ್ತು, ಆದರೆ ನಿನ್ನ ಹಠದಿಂದ ಎಲ್ಲ ತಪ್ಪೋಯ್ತು ಅಂತ ಹೇಳ್ತಾರೆ. ಹೇಗೆ ಮನೋಜ್, ಹೇಗೆ ನಮ್ಮ ಅಪ್ಪ ನನ್ನ ಬಿಟ್ಟೋದ್ರು ಅಂತ ಹೇಳಿ ಸುಮ್ಮನೆ ನಾಟಕ ಮಾಡ್ತಾನೆ ಇರ್ತಾಳೆ. ಇನ್ನು ಮುಂದೆ ನೀನೇನು ಬೇಜಾರು ಮಾಡ್ಕೋಬೇಡ, ನಿನಗೆ ಅಪ್ಪ ಇಲ್ಲ ಅನ್ನೋ ಕೊರಗು ಬರದೇ ಇರೋ ಥರ ನಾನು ನೋಡ್ಕೋತೀನಿ ಅಂತ ಹೇಳ್ತಾರೆ. ಎಲ್ಲ ಬರೀ ಹೇಳ್ತೀರಾ ಮನೋಜ್, ನಿಮ್ಮಮ್ಮ ಏನಾದರೂ ಒಂದು ಮಾತು ಅಂದಿದ ತಕ್ಷಣವೇ ನೀನು ನನ್ನನ್ನು ಬಿಟ್ಬಿಟ್ಟು ನಿಮ್ಮಮ್ಮನ ಪರವಾಗಿ ನಿಂತ್ಕೋತೀಯಾ ಅಂತ ಹೇಳಿದಾಗ, ಅಮ್ಮ ತಗೊಳ್ಳೋ ಕೆಲವೊಂದು ನಿರ್ಧಾರಗಳು ಹಾಗಿರುತ್ತೆ ರೋಹಿಣಿ, ಆದರೆ ಇನ್ನು ಮುಂದೆ ಯಾವತ್ತೂ ನೀನು ಹಾಗೆ ಅಂದ್ಕೋಬೇಡ, ನಿನ್ನ ಪರವಾಗಿ ನಾನು ನಿಂತ್ಕೋತೀನಿ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಅದೇ ಟೈಮಿಗೆ ಒಂದು ಫೋನ್ ಬಂದುಬಿಡುತ್ತೆ. ಇವನು ರಿಸೀವ್ ಮಾಡ್ತಾನೆ. ಹಲೋ ಯಾರ್ರೀ? ಹೌದ್ರಿ ನಾನೇ ಮನೋಜ್, ಹೇಳ್ರಿ. ಹೌದು ಅದೇ ಐದು ಡಿಗ್ರಿ, ಹಾಂ ಬಿಸ್ನೆಸ್ ಮ್ಯಾಗ್ನೆಟ್ ಮನೋಜೇ ಮಾತಾಡ್ತಾ ಇರೋದು. ಸರಿಯಾಗಿ ಕೇಳಿಸ್ತಾ ಇಲ್ವಲ್ರಿ, ನೆಟ್ವರ್ಕ್ ಇಲ್ಲ, ಸರಿಯಾಗಿ ಮಾತಾಡಿ, ಜೋರಾಗಿ ಮಾತಾಡಿ ಅಂತ ಹೇಳಿ ಹೊರಗಡೆ ಹೋಗ್ತಾನೆ.
ಇವಳು ನಗಾಡ್ಕೊಂಡು ಅಲ್ಲಿಂದ ಹೋಗಿ ಪೂಜಂಗೆ ಫೋನ್ ಮಾಡ್ತಾಳೆ. ಏ ಏನೇ ಮಾತಾಡ್ಬೋದೇನೆ ಅಂತ ಹೇಳಿದಾಗ, ಹೌದು ಮಾತಾಡೆ ಅಂತ ಹೇಳಿದಾಗ, ಏನಾಯಿತು ಎಲ್ಲ ನಂಬುದ್ರಾ ಅಂತ ಹೇಳಿದಾಗ, ಇವತ್ತು ಫಸ್ಟ್ ಟೈಮ್ ಕಣೆ ಆ ಮಂಜಣ್ಣ ಬಂದು ಪರ್ಫೆಕ್ಟಾಗಿ ಆ್ಯಕ್ಟ್ ಮಾಡಿ ಏನು ಹೇಳಬೇಕು ಅಷ್ಟನ್ನು ಹೇಳ್ಬಿಟ್ಟು ಹಾಗೆ ಅಲ್ಲಿಂದ ಹೋಗ್ಬಿಟ್ಟ ಅಂತ ಹೇಳಿ ಹೇಳ್ತಾರೆ. ಹೌದೇನೆ, ಹಾಗಿದ್ರೆ ಮನೆಯವರೆಲ್ಲರೂ ನಂಬಿದ್ರು ಅಂತ ಆಯಿತು. ಹೌದು ಕಣೆ, ಎಲ್ಲರೂ ನಂಬಿದ್ದಾರೆ. ಆದರೆ ಆ ಸೂರ್ಯ ಇದ್ದಾನಲ್ಲ, ಅವನು ನಮ್ಮ ಮನೆಯಿಂದ ಗೇಟ್ ಪಾಸ್ ಕೊಡಬೇಕು ಕಣೆ. ಆದರೆ ಕೋರ್ಟು ಕೇಸಲ್ಲಿ ನಡೀತಾ ಇದೆ ಅಂತ ಹೇಳ್ದ ಅಂತ ಹೇಳಿದಾಗ, ಅಯ್ಯೋ ಬೇರೆಯವ್ರ ಮನೆ ಕೇಸಾದರೆ ಎರಡು ವರ್ಷಕ್ಕೆ ಮುಗ್ದೋಗುತ್ತೆ, ನಿಂದು ನೂರು ವರ್ಷ ನಡೀತಾನೆ ಇರುತ್ತೆ ಬಿಡೆ ಅಂತ ಹೇಳಿ ಹೇಳ್ತಾರೆ. ಸಾವಿರ ದೊಣ್ಣೆಯಿಂದ ತಪ್ಪಿಸ್ಕೊಂಡಿದ್ಯಾ ಕಣೆ, ನಿನಗೆ ಸಾವೇ ಇಲ್ಲ ಅಂತ ಹೇಳ್ತಾರೆ. ಸಾವಿಲ್ಲ ಕಣೆ, ಆದರೆ ಸೋತಿದ್ದೀನಲ್ವಾ, ಆ ಸೂರ್ಯನ ಮುಂದೆ ಸೋತಿದ್ದೀನಿ, ಅದನ್ನು ನಾನು ಒಪ್ಕೋಬಾರ್ದು. ಅವನು ಈ ಮನೆ ಬಿಟ್ಟು ಹೋಗಬೇಕು, ಅವನು ಮತ್ತು ಅವನ ಹೆಂಡತಿ ಇಬ್ಬರು ನನ್ನ ಜೀವನದಲ್ಲಿ ಬರಬಾರ್ದು ಕಣೆ. ಅವನೇನಾದರೂ ಭೂಮಿ ಮೇಲೆ ಇತ್ತು ಅಂದರೆ ಅದೆಲ್ಲ ಆಗೋದಲ್ವಾ, ಅವನ್ನ ಭೂಮಿ ಮೇಲೆ ಇಲ್ಲದೇ ಇರೋ ಥರ ಮಾಡ್ತೀನಿ ಅಂತ ಹೇಳಿದಾಗ, ಲೇ ಏನೇ ಸೂರ್ಯನೇ ನುಂಗೋಕೆ ನಿಂತಿರೋ ರಾಹು ಥರ ಕಾಣಿಸ್ತಾ ಇದೆಯಾ, ಹುಷಾರು ಅಂತ ಹೇಳಿದಾಗ, ನೋಡ್ಕೋತೀನಿ ಬಿಡೆ ಅಂತ ಹೇಳ್ತಾಳೆ. ಸರಿಯಮ್ಮ, ಆರೋಗ್ಯ ಹುಷಾರು, ಸರಿ ಮತ್ತೆ ನಾವು ನಾಳೆ ಮಾತಾಡ್ಬೋದಾ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಫೋನ್ ಇಡ್ತಾಳೆ. ಈ ಕಡೆ ರೋಹಿಣಿ ಸೂರ್ಯನ ನೆನಪಿಸ್ಕೊಂಡು ತುಂಬಾ ಕೋಪ ಮಾಡ್ಕೋತಾ ಇರ್ತಾಳೆ. ಹೊರಗಡೆ ಬಂದು ಸೂರ್ಯ ಯೋಚನೆ ಮಾಡ್ತಾ ಇರ್ತಾನೆ, ರೀ ಏನು ರೀ ಇದು ಹೀಗಾಗೋಯ್ತು, ಅವ್ರ ಅಪ್ಪನೇ ಸತ್ತೋಗ್ಬಿಟ್ಟಿದಾರಲ್ಲ ಅಂತ ಹೇಳಿದಾಗ, ನಿಂಗಿದು ನಿಜವಾಗ್ಲೂ ನಿಜ ಅಂತ ಅನ್ನಿಸ್ತಾ ಇದೆಯೇನೆ, ಏನ್ರಿ ನೀವು ಅಪ್ಪ ಸತ್ತೋಗಿರೋ ವಿಚಾರನ ಯಾರಾದ್ರೂ ಈ ಥರ ಮಾಡ್ತಾರಾ ಅಂತ ಹೇಳಿದಾಗ, ಲೇ ಅವ್ರ ಅಪ್ಪನ್ನ ನಮ್ಮ ಶಾಂತಿ ಸಕ್ಕರೆ ನೋಡಬೇಕು ಅಂತ ಹಠ ಮಾಡಿದಾಗ ಈ ದಿಢೀರಂತ ಉದ್ಭವ ಆಗಿರುವಂತಹ ದಿಢೀರು ವಂಶ ಕಣೆ ಅವನದು. ಅವನು ದಿನಕ್ಕೊಂದು ದಿನ ದಿನ ದಿನೇಶ ಅಂತ ಹೇಳ್ಕೊಂಡಿದ್ದಾನೆ, ಆದರೆ ಇವ್ರ ಮಾವ ಅಂತ ಹೇಳ್ಕೊಂಡು ಬಂದಿದ್ದು ಯಾವಾಗಿಂದ, ಅವ್ರ ಅಪ್ಪನ ನೋಡಬೇಕು ಅಂತ ಅಂದಾಗಿಂದ. ಈಗ ಸಡನ್ನಾಗಿ ಅವ್ರ ಅಪ್ಪ ಬಂದು ಸತ್ತೋಗಿದ್ದಾನೆ ಅಂತ ಹೇಳಿದ್ರೆ ನಾವು ಮಲೇಷ್ಯಾಗೆ ಹೋಗ್ಬಾರ್ದು ಅಂತ ಮಾಡಿರೋ ಪ್ಲ್ಯಾನು ಕಣೆ ಅದು ಅಂತ ಹೇಳ್ತಾರೆ. ಅಂದರೆ ಅವ್ರಿಗೆ ಅಪ್ಪ ಯಾರೂ ಇಲ್ಲ ಅಂತೀರಾ? ಇಲ್ಲ ಕಣೆ, ಇದ್ದಿದ್ರೆ ಅದು ಹೇಗೆ ಯಾರು ಏನು ಅಂತ ಕೇಳ್ದೇನೆ ವಿಚಾರಣೆನೂ ಮಾಡ್ದೇನೆ ಅವನ್ನ ಇದ್ದಕ್ಕಿದ್ದಂಗೆ ಒಂದೇ ದಿನದಲ್ಲಿ ಮಲೇಷ್ಯಾಯಿಂದ return ticket book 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 ಮಾಡಿಬಿಟ್ಟು ಕಳಿಸ್ಬಿಡ್ತಾರಾ? ಇಬ್ಬರನ್ನು ಕರೆದು ವಿಚಾರಣೆ ಮಾಡಿರೋರು ತಾನೇ ಅಂತ ಹೇಳ್ತಾರೆ. ಈ ಕಡೆ ರೋಹಿಣಿ ಮಲ್ಕೊಂಡಿರ್ತಾಳೆ.
ಕನಸಲ್ಲಿ ಮೇಕೆ ಮಂಜಣ್ಣ ಮತ್ತು ಇವ್ರು ಮೂರು ಜನ ಮಾತಾಡೋದನ್ನು ಮೀನಾ ಕೇಳಿಸ್ಕೊಂಡ್ಬಿಟ್ಟಿರ್ತಾಳೆ. ರೋಹಿಣಿ ಇದೆಲ್ಲ ನಿಮ್ಮದ ಪ್ಲ್ಯಾನು, ಇರಿ ಅತ್ತೆಗೆ ಈಗಲೇ ಹೇಳ್ತೀನಿ ಅಂತ ಹೇಳಿದಾಗ ಬೇಡ ಅಂತ ತಡೆಯೋದಕ್ಕೋಗಿ ಚಾಕು ಹಿಡಿತಾಳೆ. ಮೀನಾ ಅದೇ ಚಾಕುನ ರೋಹಿಣಿ ಕುತ್ತಿಗೆಗೆ ಇಟ್ಬಿಟ್ಟಿರ್ತಾಳೆ.